ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲಾ ವೀರಶೈವ ಲಿಂಗಾಯತ್ ಮಹಾಸಭಾ ಅಧ್ಯಕ್ಷರ ಆಯ್ಕೆಗೆ ವಿರೋಧ. ಉತ್ತರ ಕನ್ನಡ ಜಿಲ್ಲೆಯ ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾಧ್ಯಕ್ಷರನ್ನಾಗಿ ಶಿವಲಿಂಗಯ್ಯ ಎಸ್ ಅಲ್ಲಯ್ಯನವರ್ ಮಠ್ ಇವರನ್ನು ನೇರವಾಗಿ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದನ್ನು ಖಂಡಿಸಿ ಹಳಿಯಾಳ ತಾಲೂಕಾ ವೀರಶೈವ ಲಿಂಗಾಯತ್ ಮಹಾಸಭಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವಿರೋಧವನ್ನು ವ್ಯಕ್ತಪಡಿಸಿದರು. ತಾಲೂಕಾ ಘಟಕದ ಅಧ್ಯಕ್ಷರನ್ನಾಗಲಿ, ಉಸ್ತುವಾರಿ ನೇಮಕ ಅಧಿಕಾರಿಯನ್ನಾಗಲಿ, ಪದಾಧಿಕಾರಿಯನ್ನಾಗಲಿ ಯಾರನ್ನೂ ಸಂಪರ್ಕಿಸದೆ, ಯಾರ ಗಮನಕ್ಕೆ ತರದೆ ಈ ರೀತಿ ರಾಜ್ಯಾಧ್ಯಕ್ಷರು ಆಯ್ಕೆ ಮಾಡಿದ್ದನ್ನು ವಿರೋಧಿಸಿ ಇದನ್ನು ಖಂಡಿಸುತ್ತೇವೆ ಎಂದು ಬೇಸರ ವ್ಯಕ್ತಪಡಿಸಿ, ಕೂಡಲೇ ಈ ಆಯ್ಕೆ ಪ್ರಕ್ರಿಯೆಯನ್ನು ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ ಆಯ್ಕೆ ಮಾಡಲು ರಾಷ್ಟ್ರ ಅಧ್ಯಕ್ಷರಿಗೆ ಮನವಿ ಸಲ್ಲಿಸುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಹಳಿಯಾಳ ತಾಲೂಕಾ ಘಟಕದ ಅಧ್ಯಕ್ಷರಾದ ಎಂವಿ ತೋರಣಕಟ್ಟಿಯವರು ವಿರೋಧ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪದಾಧಿಕಾರಿಗಳು ಕೂಡ ಈ ಆಯ್ಕೆ ಪ್ರಕ್ರಿಯೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ಇದನ್ನು ನಿಯಮಾನುಸಾರವಾಗಿ ಮಾಡಲು ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಉಪಾಧ್ಯಕ್ಷರಾದ ಲಿಂಗರಾಜ್ ಹಿರೇಮಠ್, ಕಾರ್ಯದರ್ಶಿ ಸುಧಾಕರ್ ಕುಂಬಾರ್, ಖಜಾನ್ಸಿ ವಿಎಂ ಹಳ್ಳಿ, ಶಿವು ದೇಸಾಯಿ ಸ್ವಾಮಿ, ಶಿವಾನಂದ್ ಸೆಟ್ಟರ್, ಪ್ರಕಾಶ್ ಕಿತ್ತೂರ್, ರವಿ ಹುಂಡೇಕರ್, ಶಿವಾನಂದ್ ಉಂಡಿ, ಸುಭಾಷ್ ಗೋಕಾವಿ, ಶಿವಯೋಗಿ ಹುಂಡೇಕರ್, ಮಹೇಶ್ ಹುಂಡೇಕರ್, ಪ್ರಶಾಂತ್ ಹುಂಡೇಕರ್, ಸುಭಾಷ್ ಕೋಡಲ್ಮಠ್, ಬಸವರಾಜ್ ಬೆಂಡಿಗಿರಿಮಠ್ ಉಪಸ್ಥಿತರಿದ್ದರು.
ತಾಲೂಕಾ ಕಮಿಟಿಗಳು ಅದಾವ. ಇನ್ನು ಉಳಿದಂಥ ಸಿದ್ದಾಪುರ ಆಗಲಿ, ದಾಂಡೇಲಿ ಆಗಲಿ, ನಮ್ಮ ಜೋಯಿಡಾ ಆಗಲಿ, ಇವೆಲ್ಲ ಅಷ್ಟು ಸಂಖ್ಯೆ ಇಲ್ಲ. ಅವೆಲ್ಲ ತಾತ್ಕಾಲಿಕವಾದಂಥ ಕಮಿಟಿಗಳು. ಅವು 5 ವರ್ಷದ ಅದಾವ. ಅದು ನೇರವಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ನೇಮಕಾತಿ ಮಾಡ್ತಾರೆ. ಈ ಜಿಲ್ಲೆಯ ಕಮಿಟಿಯನ್ನು ಕೇಂದ್ರ ಸಮಿತಿಯವರು ಮಾಡ್ತಾರೆ. ಅದನ್ನು ಎಲ್ಲರ ಸಭೆ, ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕಂತ ಅದು ಮಾಡಿಲ್ಲ. ಈ ಕಾರಣಕ್ಕಾಗಿ ನಿಜವಾಗಲೂ ಇದು ದುರ್ದೈವ ಸಂಗತಿ ಏನಂದ್ರೆ, ನಮ್ಮ ಸಂಘಟನೆ, ನಮ್ಮ ಒಗ್ಗಟ್ಟನ್ನು ಬಹಿರಂಗವಾಗಿ ಸರಿ ಇಲ್ಲ ಅಂತ ಹೇಳಿ ತೋರಿಸುವಂಥದ್ದು ಏನು ಪ್ರಕ್ರಿಯೆ ಇವತ್ತು ನಡೀತು. ಇದನ್ನು ನಿಜವಾಗಲೂ ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಮನಸ್ಸಿಗೆ ನೋವಾಗಿದೆ. ಈ ರೀತಿ ಆಗಬಾರ್ದು. ಇನ್ನು ಮುಂದೆ ಯಾವುದೇ ಕಾರಣ ಈ ಏನು ಆದೇಶವನ್ನು ಈಗಾಗಲೇ ಅವರಿಗೆ ನಾವು ಹಿಂಪಡಿಬೇಕಂತ ಬರೆದೇವೆ. ಈ ಆದೇಶವನ್ನು ಹಿಂಪಡೆದು ಪ್ರಕ್ರಿಯೆ ಪ್ರಕಾರ ಯಾರನ್ನೇ ಮಾಡಿ, ಈಗ ಇದ್ದವ್ರನ್ನೇ ಮಾಡ್ರಿ, ಮತ್ತೆ ಅದಕ್ಕೆ ಯಾರು ಬರ್ತಾರೆ ಅಂತ ಅವ್ರು ನೋಡ್ಕೊಂಡು ಯಾರು ಅರ್ಹವಾದಂತಹ ವ್ಯಕ್ತಿಗಳದಾರೋ ಅವರನ್ನು ನೀವು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೇಂದ್ರ ಸಮಿತಿಯ ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು, ಅದಲ್ಲದೆ ಉಸ್ತುವಾರಿಗಳಿಗೂ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶಾಮನೂರು ಶಿವಶಂಕರಪ್ಪನವರಿಗೆ ನಾವು ಈಗಾಗಲೇ ಪತ್ರಗಳನ್ನು ಬರೆದೇವೆ. ಅದನ್ನು ವಿರೋಧದ ವಿಷಯವನ್ನು ತಮ್ಮ ಪತ್ರಿಕಾ ಮುಖಾಂತರ.
ನಾವು ವೀರಶೈವ ಲಿಂಗಾಯತ ಜಿಲ್ಲಾ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ ಪ್ರಕ್ರಿಯೆಗೆ ವಿರೋಧ ಇದೆ ಹೊರತು ವ್ಯಕ್ತಿಗಲ್ಲ. ಆ ವ್ಯಕ್ತಿಗೆ ವಿರೋಧ ಅಂತ ಕಲ್ಪನೆ ಯಾರಿಗೂ ಇಲ್ಲ, ಯಾರಿಗೂ ವ್ಯಕ್ತಿಗೆ ವಿರೋಧ ಮಾಡೋದಿಲ್ಲ. ಪ್ರಕ್ರಿಯೆಗಳನ್ನು ಯಾವುದೇ ತಾಲೂಕಿನ ಅಧ್ಯಕ್ಷರಿಗೆ, ನಮ್ಮ ಅಧ್ಯಕ್ಷರಾಗಲಿ ಎಲ್ಲರಿಗಾಗಲೂ ಕೂಡ ಅದ್ರ ಗಮನಕ್ಕೆ ತರದ ನೇರವಾಗಿ ಯಾಕೆ ಮಾಡಿದರು, ಕೆಲವು ಚರ್ಚೆಗಳಾಗಲಿ ಅನ್ನೋ ದೃಷ್ಟಿಯಿಂದ ಒಬ್ಬ ಯಾವುದೇ ವ್ಯಕ್ತಿಗೆ ಮಾಡಲಿ ಅನ್ನೋ ದೃಷ್ಟಿಯಿಂದ ಇದು ಅಡ್ಹಾಕ್ ಕಮಿಟಿ ಇರೋದ್ರಿಂದ ಕೇವಲ ಒಂದು ವರ್ಷಕ್ಕೆ ಇರ್ತೈತಿ. ಇದು ಒಂದು ವರ್ಷದ ಸಲುವಾಗಿ ಮಾಡ್ಯಾರ. ಅದ್ರ ಮುಂದೆ ಏನೋ ಬದಲಾವಣೆನೂ ಮಾಡ್ಬೋದು ಒಂದು ವರ್ಷ ಆದ ನಂತರ ಅವರು. ಅಲ್ಲಿವ್ರಿಗೆ ನೇರವಾಗಿ ಯಾಕೆ ಮಾಡಿದ್ರಿ ಅನ್ನೋ ಒಂದು ಪ್ರಶ್ನೆಗೆ ಅವ್ರಿಗೆ ನಾವು ಈ ಪ್ರಕ್ರಿಯೆ ವಿರೋಧ ಮಾಡ್ತಾಯಿದ್ದು ಆ ವ್ಯಕ್ತಿ ಅಲ್ಲ ಅಂಥೇಳಿ ನಾವು ಎಲ್ಲ ವೀರಶೈವ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ತಮ್ಮ ಪತ್ರಿಕಾ ಪ್ರಕಟಣೆ.